ಸತಿ ಹೇಳ್ತೀನಿ, ಹಿಂಗೆ ಇಷ್ಟು ಆಗಲ್ಲ, ಕನಿಷ್ಠ ಅಂದ್ರೂ ಕೂಡ ಇಷ್ಟ ಆಗಲ್ಲ. ಆಮೇಲೆ ಈ ಥರ ಮಧ್ಯೆ ಹೆಂಗಿದೆ ನೋಡಿ ವಿಡಿಯೋ ಇದು. ಬಂಧುಗಳೇ ಎಲ್ರಿಗೂ ನಮಸ್ತೆ, ನಾನು ಹರ್ಷದ್, ನೀವು ನೋಡ್ತಾ ಇದ್ದೀರಿ Aru Arfa pet vlog YouTube channel. ಸ್ನೇಹಿತರೆ, ನಾವೇನೇ ಹಸುಗಳನ್ನು ನಿಮಗೆ ತೋರಿಸ್ತಾ ಇದ್ದೀವಿ, ಶೋ ಮಾಡ್ತಾ ಇದ್ದೀವಿ ಅಂತ ಹೇಳಿದ್ರೆ ಇಲ್ಲಿ ಕೇಳಿ ನಿಮ್ಗೊಂದು ಕಿವಿ ಮಾತು ನಾನು ಹೇಳೋದು ಇಷ್ಟಪಡ್ತೀನಿ. ಏನು ಅಂತ ಹೇಳಿದ್ರೆ, ಹಸು ನಾನು ಏನೇ ತೋರಿಸ್ಬೋದು, ಅವರ ಹಸುಗಳನ್ನು ಮಾರಾಟ ಮಾಡೋರು ಎಂಥ ಹಸುಗಳು ತರ್ಬೋದು. ಆದರೆ ನನ್ನ ಕಿವಿ ಮಾತು ಅಂದರೆ ಯಾರು ಯಾರನ್ನೂ ನಂಬೋದು ಬೇಡ. ನೀವು ನೇರವಾಗಿ ಬಂದು ಹಸು ಹೇಗಿದೆ ಎಂತು ಅಂತ ಪರಿಶೀಲಿಸ್ಕೊಂಡು ನಮಗೆ ಸೆಟ್ ಆಗುತ್ತಾ, ನಾನು ಇದನ್ನು ಮೇಂಟೈನ್ ಮಾಡ್ತೀನ ಅಂತ ನಿಮ್ಗೆ ಅನಿಸಿದ್ರೆ ಖಂಡಿತ ನೀವು ಅದೇ ರೀತಿ ಆಯ್ಕೆ ಮಾಡ್ಕೊಂಡು ಹೋಗಿ. ಇಲ್ಲಿ ಹಸು ಖರೀದಿಯಲ್ಲಿ ಚಾಣಾಕ್ಷತನ ಇರಬೇಕು, ಚೆನ್ನಾಗಿರೋ ಹಸು ಹೇಗಿದೆ ಹೇಗಿರುತ್ತೆ ಅನ್ನುವಂಥದ್ದು ಗಮನಿಸ್ಕೋಬೇಕು. ನಿಮಗೆ ಗೊತ್ತಿಲ್ವಾ, ಅನುಭವಸ್ಥರನ್ನ ಕರ್ಕೊಂಡು ಬನ್ನಿ, ಹಸು ನೋಡಿ ಖರೀದಿ ಮಾಡಿ. ಇದು ನನ್ನ ಸಲಹೆಯೊಂದಿಗೆ ವಿಡಿಯೋ ಆರಂಭಿಸ್ತಾ ಇದ್ದೀನಿ. ದಯವಿಟ್ಟು ನೀವೆಲ್ಲರೂ ಕೂಡ ವಿಡಿಯೋ ನೋಡೋರು ಸಬ್ಸ್ಕ್ರೈಬ್ ಮಾಡ್ಕೊಂಡು ವಿಡಿಯೋ ನೋಡಿ ಅಂತ ಬನ್ನಿ, ನೋಡುವ ಯಾವ ಥರ ಹಸು ಹೇಗಿದೆ ಅನ್ನುವಂಥ ಮಾತು. ಬಂಧುಗಳೇ, ನಮ್ಮ ಕಾರಿಗನೂರು ಹುಸೇನ್ ಸಾಹೇಬರು ಸೊ ಮ ಒಳ್ಳೆ ಎಲ್ಲ ಆಯ್ಕೆ ಮಾಡಿರೋದಾರೆ. ಒಂದು ನಾಲ್ಕಲ್ಲು ಆರು ಹಲ್ಲು ಬ್ರೀಡ್ಗಳಲ್ಲಿ ಎಲ್ಲ ಕಾಂಪ್ಯಾಕ್ಟೆಡಲ್ಲಿ ಇರ್ತಕ್ಕಂಥ ಹಸುಗಳನ್ನೇ ಕಲೆಕ್ಟ್ ಮಾಡಿದ್ದಾರೆ. ಅವ್ರ ಕೈಯಾಗ ಒಂದು ಹಸು ಇದೆ, ಆರಂಭಿಸ್ತಾ ಇದ್ದೀನಿ. ಸೌಕರ್ಯ ಹೇಳ್ತಾ ಹೋಗ್ರಿ, ಎಷ್ಟನೇ ಸೂಲು ಹಲ್ಲಿಂದು?
ಇದು ಎರಡನೇ ಸಲ ಸರ್, ಆರಲ್ಲಿ ಐತಿ, A B S.
ಆರು ಹಲ್ಲು. Okay.
ಹಾಂ,
ಹಸುಗಳಲ್ಲಿ ಬಂಧುಗಳೇ ಏನೇ ಇದ್ರೂ ಕೂಡ ಇಲ್ಲಿ ಪರಿಶೀಲನೆ ಮಾಡ್ತಿದ್ದಾರೆ ಯಜಮಾನ್ರುಗಳು. ಅದೇ ಥರ ಹಸುಗಳ ಪರಿಶೀಲನೆ ಮಾಡ್ಬೋದು.
ಇನ್ನೊಂದು ವಾರ ಕರ ಹಾಕ್ಬೋದು.
ಒಂದು ವಾರ ಇದೆ ಟೈಮು ಕರು ಹಾಕಲಿಕ್ಕೆ, ಅದ್ರ ಒಂದು ದಿನ ಹೆಚ್ಚು ಕಡಿಮೆ ಹಸು ಪಾಸ್ ಆಗ್ಬೋದು. ಹಸು ಏನಿಲ್ಲ ಅಂದ್ರೆ ಒಂದು ಏಳು ಅಡಿ ಉದ್ದ ಅಂತೂ ಖಂಡಿತ ಬರುತ್ತೆ, ಒಂದು ನಾಲ್ಕೂವರೆ ಅಡಿ ಹೈಟ್ ಸಿಗುವಂಥದ್ದು. ಬೋಡಿ ಇದೆ, ಕೋಡ್ಗಳು ಏನು ಕಟ್ಟಾಗದೇ ಇರೋಂಥದ್ದು ಬೋಡಿ ಇದೆ. ಯಾರಾದರೂ ನನಗೆ ಹೈನುಗಾರಿಕೆ ಮಾಡೋ ಆಸಕ್ತಿ ಆರಂಭದಲ್ಲಿದ್ದಾಗ ಅಥವಾ ಡೈರಿ ಫಾರ್ಮ್ನ ನೋಟ್ ಮಾಡಬೇಕು ಅಂದರೆ ಕೂಡ ಆಯ್ಕೆ ಮಾಡ್ಕೊಳ್ಳೋದ್ರಲ್ಲಿ ಹಸು ತಪ್ಪೇನಿಲ್ಲ, ಚೆನ್ನಾಗಿದೆ. ಬೆಲೆ ವಿಚಾರ ಅವ್ರು ಹೇಳಿದ್ರೆ ಚೆನ್ನಾಗಿದೆ, ಬಟ್ ಹೇಳ್ತಾರಿಲ್ಲ ಗೊತ್ತಿಲ್ಲ. ಸರ್, ಎಷ್ಟಿಂದ ಆರಂಭ ಆಗುತ್ತೆ ಬೆಲೆ?
ಡೈರೆಕ್ಟಾಗಿ ಬಂದರೆ ಕುತ್ಕೊಂಡು ಮಾತಾಡಿದ್ರೆ ಹೆಚ್ಚು ಕಡಿಮೆ ಕೊಡ್ತೀವಿ.
ಇದು ಒಂದು ಹೊತ್ತು ಹೇಳ್ತೀವಿ ಸರ್. ಇದಕ್ಕೆ ಸ್ವಲ್ಪ ಹೆಚ್ಚು ಕಡಿಮೆ ಬಂದರೆ ಕೊಡ್ತೀವಿ ಸರ್.
ಹಾಂ, ಹೆಚ್ಚು ಕಡಿಮೆ ಬಂದು ಕೊಡ್ತೀರಾ. ಒಟ್ಟು ಒಂದು ಲಕ್ಷದ ಆಸುಪಾಸು ಇದ್ದೀರಿ.
ಹಾಂ ಹಾಂ ಒಂದು ಲಕ್ಷ ಆಸ್ಪಾಸ್ ಇದೆ.
ಅಂದರೆ ಈಗ ಮೊದಲನೇ ಸೂಲಿನಲ್ಲಿ ಹಾಲಿನ ಭರವಸೆ ಭರವಸೆ ಏನು ಕೊಟ್ಟಿದ್ದಾರೆ ಸರ್?
ಭರವಸೆ ಅಂದರೆ ಸರ್, ಅವ್ರು ಹೇಳಿದ್ರೆ ಹನ್ನೊಂದು ಲೀಟ್ರ್ ಕೊಡ್ತೈತೆ ಅಂತೇಳಿ.
ಹಾಂ,
ಹೌದು, ನಮ್ಮ ಲೆಕ್ಕಾಚಾರ ಒಂದು ಹತ್ತು ಲೀಟ್ರ್ ಬರುತ್ತೆ ಅಂತ ಲೆಕ್ಕ ಇಟ್ಕೊಂಡಿವಿ.
ಓಕೆ.
ಅವ್ರು ಮೇಸಿ ಮೇಲೆ ಹೋಗುತ್ತೆ ಸರ್, ಅವ್ರು ಹೆಂಗೆ ಹೆಂಗೆ ಮಾಹಿತಿ ಮೇಯಿಸ್ತಾರೆ ಆ ಟೈಪ್ ಹೋಗುತ್ತೆ.
ಅಲ್ಲ, ಮೇಯಿಸ್ಲೇಬೇಕು, ಹೆಂಗೆ ಫೀಡ್ ಹಾಕ್ತೀನಿ ಹಾಗೆ.
ರೈತರ ಕೈಯಲ್ಲಿ ಇದೆ.
ಓಕೆ ಓಕೆ ಓಕೆ, ಆಗ್ಬೋದು ಸೌಕರ್ಯ. ಎಷ್ಟಿದಾವೆ ಇನ್ನೂ ಹಸು ಹಂಗೆ ನೋಟ್ ಮಾಡೋಣ.
ನಮ್ಮ ಹತ್ರ ಒಂದು ಹತ್ತು ಹಸು ಇದೆ ಸರ್,
ಹಾಂ, ನೋಡೋಣ ಬರ್ರಿ ಒಂದೊಂದಾಗಿ.
ನಾಲ್ಕಲ್ಲು ಆರಲ್ಲು.
ಜಬಿ ಸ್ವಲ್ಪ ಹೆಲ್ಪ್ ಮಾಡಿರಿ.
ಸೇರ್ಕೊಂಬಲ್ಲಮ್ಮ
ಬಂಧುಗಳು ಹೆಂಗಿದೆ ನೋಡಿ ಬೀಡು. ಇದು
ಸರ್, ನಾಲ್ಕಲ್ಲ ಇದು.
ನಾಲ್ಕಲ್ಲ ಎರಡಲ್ಲ ಸರ್, ನೋಡ್ರಿ ನೋಡಿದ್ರೆ ಎರಡಲ್ಲ ಪಡ್ಡೆ.
ಎರಡಲ್ಲಿ ನೋಡ್ರಿ.
ಇದು ಹಸು ಇನ್ನೂ ಕರ, ಇದು ಎರಡಲ್ಲಿಂದು ಫಸ್ಟು ಬಿದ್ದಿದೆ, ಹೀಟ್ ಬಿದ್ದಿರೋಂಥದ್ದು. ಇದು ಮಾಡ್ರಿ ಅಲ್ಲೇ ನಿಂತಿರೋದು ನಿಮಿಷ. ಹೈಫರ್, ಅದು ಹೀಫರ್ ಅಂತಲೇ ಬರ್ತದೆ. ಹೈಪರ್ ಆ್ಯಕ್ಟಿವ್ ಆಗಿರ್ತಕ್ಕಂಥ ಹೀಫರ್ಸ್ ಅಂದರೆ ಕರು ಮೊದಲನೇ ಇದರಲ್ಲಿ ಹಾಕಿರ್ತಕ್ಕಂಥ ಸೆಮೆನು ಪ್ಯೂರ್ ಪಂಜಾಬ್ ಬ್ರೀಡ್ ಥರ ಕಾಣುತ್ತೆ. ಲೆಂತ್ಗಿಂತೂ ಒಂದು ತುಂಬಾ ಉದ್ದ ಇದೆ, ಬರೀ ಕರುನೇ ಈಗ ನೋಡ್ತಾ ಇದ್ರೆ ಈಗ ಅನಿಸ್ತಾ ಇರುವಂಥದ್ದು.
ಏ ಅರವತ್ತು ಆಕಳ ಬೇಕು ತಡಿ.
ಸೌಕರ್ಯ ಮೊದಲನೇ ಹಿಟ್ಟು ನಾನು ಹಾಲಿಂದೇನು ಕೇಳಲಿಕ್ಕೆ ಹೋಗೋದಿಲ್ಲ, ಅದೇ ಮತ್ತೆ ಬೇಡ, ಅದನ್ನು ಕೇಳೋದಿಲ್ಲ.
ಹಾಲಿಂದ ಫಸ್ಟ್ನೇ ಸಲ ಸರ್, ಹೇಳಕ್ ಬರೋಲ್ಲ. ಆ ಜಿ ಜಾತಿ ಇದೆಯಲ್ಲ, ಜಾತಿ ಮೇಲೆ ಇರುತ್ತೆ.
ಬೆಲೆ ನೀವು ಏನು ಬಂದರೆ ಕೊಡೋಕೆ ರೆಡಿ ಇದ್ದೀರಿ.
ನಾವು ಇದಕ್ಕೆ ಎಂಬತ್ತೈದು ಸಾವಿರ ಹೇಳ್ತೀವಿ ಸರ್, ಸ್ವಲ್ಪ ಹೆಚ್ಚು ಕಡಿಮೆ ಆಸ್ಪಾಸ್ ಕೊಡ್ತೀವಿ.
ಹ್ಞೂ ಈಗ ಓಕೆ ಓಕೆ ಎಂಬತ್ತೈದರ ಆಸುಪಾಸು ಬಂದರೆ ಕೊಡ್ತೀರಿ ಅಂತೆ. ಇದು ಕರು ಇನ್ನು ಹಂಡ್ರೆಡ್ ಪರ್ಸೆಂಟ್ ಇದಕ್ಕೇನು ಹಲ್ಲು ಕೂಡ ನಾನು ಚೆಕ್ ಮಾಡಿಸಿದಾಗ ಎರಡು ಹಲ್ಲೇ ಇರೋವಂಥದ್ದು. ಮೊಬೈಲಲ್ಲಿ ಈ ಥರ ಕಾಣ್ತಾ ಇದೆ ಅಷ್ಟೇ, ಬಟ್ ಲೆಂತ್ ಇರ್ತಕ್ಕಂಥ ಬ್ರೀಡು. ಆಯ್ಕೆ ಬಂದಾಗ ನೇರವಾಗಿ ಬರಬೇಕು, ನೀವು ಪರಿಶೀಲಿಸ್ಕೊಳ್ಬೇಕು. ನಾವು ವೀಡಿಯೋದಲ್ಲಿ ಏನೇ ನಿಮಗೆ ಮಾಹಿತಿ ಕೊಟ್ಟರು ಕೂಡ ಪರಿಪಕ್ವವಾದ ಮಾಹಿತಿ ಸಿಗೋದು ನೇರ ಭೇಟಿ ಬಂದಾಗ. ಬೆಲೆನೂ ಕೂಡ ಅವ್ರು ಒಂದು ಲಕ್ಷ ಹೇಳಿದ್ರು ಕಡೆ ಪಕ್ಷ ಎಪ್ಪತ್ತೈದು ಎಂಬತ್ತಕ್ಕೆ ಬರೋ ಸಾಧ್ಯತೆಗಳು ಇದ್ದೇ ಇದ್ದಾವೆ. ಆ ಥರ ಉದಾಹರಣೆಗಳು ತುಂಬ ಸಿಗ್ತವೆ. ನೋಡೋಣ, ಇನ್ನೂ ಇರೋಂಥ ಇತರೆ ಹಸುಗಳನ್ನು ಕೂಡ ಚಂದ ಇರ್ತಕ್ಕಂಥ ಬ್ರೀಡನ್ನು ನಾನು ತೋರಿಸ್ತಾ ಹೋಗ್ತೀನಿ. ಒಂದು ಹಾಲ್ ಬ್ಲಾಕ್ ಇದೆ, ಹುಡುಗ ಹಿಡ್ಕೊಂಡು ನಿಂತಿದ್ದಾನೆ. ವೆರಿ ಗುಡ್, ಎಷ್ಟು ಚೆನ್ನಾಗಿದೆ ಗೊತ್ತಾ ನೀವು ಕೊಟ್ಟಿರೋ ಪೋಸ್ ಹಸು ಜೊತೆ ಸೂಪರ್ ಆಗಿದೆ.
ಹಾಂ ಸರ್, ಇದು ನೋಡ್ರಿ,
ಇದು ಇದು ನೋಡಿ ಎಷ್ಟು ಉದ್ದ ಲೆಂತ್, ಏಳುವರೆ ಎಂಟು ಅಡಿ ಹತ್ತತ್ರ ಉದ್ದ ಬರ್ತದೆ ಇದು.
ಇದು ಎಷ್ಟು ಉದ್ದ ಇದೆ, ಎಷ್ಟು ಬಿಸಿದೆ. ಹಾಂ, ಎಳ್ಳೆ ಸರ್ ಮಣ ಕಾರಲ್ಲಿ ಐತಿ.
ಆರಲ್ಲೂ ಎರಡನೇ ಸುಲ್ ಮೂಲಕ ಕಾಂಪ್ಯಾಕ್ಟ್ ಇರೋಂಥ ಅಡರು, ಹಾಲ್ ಬ್ಲ್ಯಾಕು ಶೈನಿ ಇದೆ ಬ್ರೀಡು, ತುಂಬಾ ಶೈನ್ ಹೊಡಿತಾ ಇರ್ತಕ್ಕಂಥ ಬ್ರೀಡ್ ಇದೆ. ಕೇಸರಿ ಬಿಳಿ ಏನಂತೀರಣ್ಣ ಇದಕ್ಕೆ, ಪಡ್ಕಾಣೆ ಹಾಕಿರೋದು ಚಂದ ಇದೆ. ಹಾಂ, ಏ ಚೆನ್ನಾಗಿದೆ. ಇಳಿದ್ರೆ ಎಷ್ಟು ಇನ್ನೂ ಎಷ್ಟು ದಿನ ಕಾಯ್ಬೇಕಿದೆ ಅಣ್ಣ?
ದಿನ ಒಂದು ಹದಿನೈದು ದಿವಸ ಬೇಕು ಸರ್, ಹದಿನೈದು ಇಪ್ಪತ್ತು ದಿವಸ ಬೇಕು.
ಅದು ಯಾಕಂದ್ರೆ ಲೂಸ್ ಇದಲ್ಲ ಅಡರು, ಇನ್ನೂ ಅದು ಮೊಣಕಾಲ ಮೇಲೆ ಇರ್ತಕ್ಕಂಥ ಅಡರ್ ರೀ.
ಹಾಂ, ಹದಿನೈದರಿಂದ ಇಪ್ಪತ್ತು ದಿವಸ ಬೇಕು ಸರ್, ಟೈಮ್ ಇದೆ ಹದಿನೈದು ಇಪ್ಪತ್ತು ದಿವಸ. ಹಾಂ,
ಈಗ ನನಗೆ ಪಂಜಾಬ್ ಕೌಗಳು ಬೇಕು, ಏನಾರು ಬೇಕು ಅಂದರೆ ಅದಕ್ಕೆ ನಾಚುವಂಥ ಹಸುಗಳು, ಅಂದರೆ ಪಂಜಾಬ್ ಕೌಗಳಿಗೆ ಸೆಡ್ಡೆ ಹೊಡೆದು ನಿಲ್ಲುವಂಥ ಹಸುಗಳು ಇವು. ನೋಡ್ರಿ ಹೀಫ ಹೆಂಗಿದೆ.
ಮುಂದೆ ಕೊಡು
ಆ ಸೌಕರ್ಯ ಏನಿಲ್ಲ ಅಂದ್ರೆ ಒಂದು ಐದೂವರೆ ಆರು ಅಡಿ ಹತ್ರ ಇದ್ದಾರೆ, ಅವ್ರಿಗೆ ತಾಕು ನಿಲ್ತದೆ ಇದು ಹಸು. ಮತ್ತೆ ಬ್ಯೂಟಿ ಡಿಸೈನ್ ಮಾಡಿದ್ದಾರೆ, ಬಾಲ ಗೀಲ ಎಲ್ಲ ರೈತರು. ಬೆಲೆ ಹತ್ತತ್ರ ಏನಾಗ್ಬೋದಣ್ಣ?
ಸರ್. ಒಂದು ಮೂವತ್ತು ಹೇಳ್ತೀನಿ ಸರ್. ಅದು ಫಸ್ಟ್ನೇ ಸೂಲ್ ಹದಿಮೂರು ಲೀಟ್ರ್ ಹಾಲು ಹಿಂಡಿದೆ ಇದು.
ಹಾಂ ಓಕೆ,
ಈ ಈ ಸೂಲ್ ಇನ್ನೂ ಸ್ವಲ್ಪ ಜಾಸ್ತಿನೇ ಬರ್ಬೋದು ಸುಖವಾಗಿ ಮೇಯ್ಸೋದ್ರೆ.
ಮೇಯಿಸ್ಬೇಕು, ಸುಖವಾಗಿ ಮೇಯಿಸ್ಲಿಲ್ಲ ಅಂದರೆ ಆಗಲ್ಲ ಅಣ್ಣ, ಇದು ಚೆನ್ನಾಗಿ ಬರ್ಬೇಕು ಮೇಯ್ಸ್.
ಐದು ಕೆ ಜಿ ಪೇಡಿ ಇಟ್ಟು ಮಾಡಿದರೆ
ಅದನ್ನ ಮಾಹಿತಿ ಬೇಕೇ ಬೇಕು ಮಧ್ಯ ಮಧ್ಯ.
ಹಾಂ ಒಂದು ಆದರೆ ಹದಿಮೂರರಿಂದ ಹದಿನಾಲ್ಕು ಲೀಟ್ರ್ ಹಾಲು ಬರ್ತೈತೆ. ಈಗ ಸ್ವಲ್ಪ ಸ್ವಲ್ಪ ಎರಡು ಕೆ ಜಿ ಕೊಟ್ಟು ಒಂದು ಕೆ ಜಿ ಕೊಟ್ಟು ಅಂದರೆ ಆಕಳು ಹಾಲು ಬರೋದಿಲ್ಲ ಸರ್. ದೊಡ್ಡ ಆಕಳು ಹಸುಗಳಿಗೆ, ದೊಡ್ಡ ಹಸುಗಳೇ ಬರೋದಿಲ್ಲ.
ಬರೋದಿಲ್ಲ ಬರೋದಿಲ್ಲ ಅದು ನಾನು ಅದು ನೋಡಿದ್ದೀನಿ ಹಲವಾರು ಡೈರಿ.
ಸಣ್ಣ ಹಸುಗಳಿಗೆ ಬೇಕಾದ್ರೆ ಅಷ್ಟು ಕೊಡಲಿ.
ಹೌದೌದು,
ಈ ಎಲ್ಲ ಬಾಡಿ ಡೆವಲಪ್ ಆಗ್ಬೇಕು ಸರ್.
ಬಾಡಿ ಡೆವಲಪ್ಮೆಂಟ್ ಫೀಡ್ ಬೇಕೇ ಬೇಕು ಅಲ್ಲ.
ಹಾಂ
ಉದ್ದ ಎಷ್ಟು ಇದೆ ಸಖತ್ ದೃಷ್ಟಿ ಆಗಬಾರ್ದು. ಓಕೆ ಅಣ್ಣ, ಓಕೆ ಅಣ್ಣ, ಚೆನ್ನಾಗಿದೆ ಅಣ್ಣ. ನೋಡುವ ಅಣ್ಣ, ಬೇರೆ ಬೇರೆ ನೋಡೋಣ. ತೊಟ್ಟು ಅವರು ಬೇರೆ ಯಾರನ್ನು ನೋಡ್ಬೇಕಂದ್ರೆ ಗೊರ್ಸೆ ಬ್ಲ್ಯಾಕ್ ಇದೆ, ಬ್ಲ್ಯಾಕ್ ಗೊರ್ಸೆ ಇದೆ.
ಎಲ್ಲದು ಚಂದ ಐತೆ ನೋಡ್ಕೊಡಿ.
ನಿಪ್ಪಲ್ಸು ಕೂಡ black and pinkish mix mix ಬರ್ತಾ ಇರ್ತಕ್ಕಂಥದ್ದು. ಪಂಜಾಬ್ ಹಸು ನಾಚು ಅಂತ ಇರುತ್ತೆ, ಯಾರಿಗೆ ಗೊತ್ತು ಪಂಜಾಬ್ ಹಸು ರೈತರು ಇಟ್ಕೊಂಡು ಆಮೇಲೆ ಕೊಡುವಂಥ ಸಾಧ್ಯತೆಗಳು ಜಾಸ್ತಿ ಇರ್ತವೆ. ಇವ್ರು ತಂದಾಗ ಕೂಡ ಪರಿಶೀಲಿಸಿರ್ತಾರಲ್ಲ. ಓಕೆ ಕಟ್ಟಿ. ನೆಕ್ಸ್ಟ್ ಕೈಯಾಗ ಎಲ್ಲಿದೆ ಇನ್ನೊಂದು ಮಾತಲ್ಲೇ ಇನ್ನೊಂದು ಹಸು ಬಂದಿದೆ. ಇದೇನು ಪಡ್ಡೆ, ಇದೇನಣ್ಣ?
ಇದು ಫಸ್ಟ್ನೇ ಸಲ ಕರ ನಾಲ್ಕಲ್ಲಿದೆ, ರಾತ್ರಿ ಕರ ಹಾಕಿದೆ, ಕರ ಹಾಕಿದೆ ಇದು ಗಂಡು.
ನಾಲ್ಕಲ್ಲು. ರಾತ್ರಿ ಕರ ಹಾಕಿತೆ? ಹೆಣ್ಣ ಗಂಡ? ಗಂಡು ಹೋರಿ ಕರ ಇದೆಯಪ್ಪ, ಇದಕ್ಕೆ ಕರ ಹಾಕಿದೆ.
ಹಾಂ, ಒಂದು ನಾಲ್ಕು ಲೀಟ್ರ್ ಹಾಲು ಹಿಂಡಿದ್ದೀನಿ ಬೆಳಿಗ್ಗೆ.
ಹ್ಞೂ ಓಕೆ ಓಕೆ ಇಳಿದಿದೆ ಸ್ನೇಹಿತರೆ. ಇದು ನಾಲ್ಕು ಲೀಟ್ರ್ ಗೀಬದ ಹಾಲು ಕೊಟ್ಟಿದೆ.
ಹಾಂ ಬಂದೆ, ಒಂದು ನಿಮಿಷ ಬಂದಣ್ಣ ಬಂದೆ.
ಅಡರ್ ಕಾಂಪ್ಯಾಕ್ಟ್ ಇದೆ.
ಆಯ್ತು ಆಯ್ತು ಮಾಡ್ತೀನಿ.
ಇದು ತೊಟ್ಟೆ ಎಲ್ಲ ಬಿಡಿ ಬಿಡಿ ಆಗಿದೆ ಅಣ್ಣ. ಬೆಲೆ ಕಟ್ಟೋದಾದರೆ
ಬೆಲೆ ಕಟ್ಟೋದಾದ್ರೆ ಎಪ್ಪತ್ತು ಸಾವಿರ ಹೇಳ್ತೀರಿ, ಒಂದು ಅರವತ್ತೈದು ಸಾವಿರ ಬಂದ್ರೆ ಕೊಡ್ತೀನಿ.
ಸಿಕ್ಸ್ಟಿ ಫೈವ್ ತೌಸಂಡ್ ಪರವಾಗಿಲ್ಲ. ಇಳಿದ ಹಸುಗೆ ಬೆಲೆ ಸ್ವಲ್ಪ ಕಡಿಮೆ ಆಗಿದೆ. ಅದು ಕಾಮನ್ ಅದಾವಲ್ಲ, ಬಿಡಿ ಬಿಡಿ ಹೋಗಲಿ ಬಿಡಿ.
ಇದೇ ಬಂದ್ವಾ
ಅರವತ್ತೈದು ಹಸು ಪಾಸು ಇದೆ, ಇಳಿದಿದೆ, ಹೋರಿಕರ ಇದೆ. ಹಸು ಹಿಡಿಲಿಲ್ಲ ಅಂದರೆ ಡಿಮ್ಯಾಂಡ್ ಕ್ರಿಯೇಟ್ ಮಾಡುತ್ತೆ ರೀ. ಜರ್ಮನ್ ಮಣಕ,
ಇದೊಂದು ಐತೆ ನೋಡಿ. ಇದಕ್ಕೆ ದೂರ ಆಯ್ತು.
ಜರ್ಮನ್ನು ಪಡ್ಡೆ ಮಣಕ.
ಕರ್ಕೊಂಬರೋಣ ಅದಾವೆ ಗಾಡಿ ಮಾಡ್ತಿ
ಇದು ಫುಲ್ ಕಾಂಪ್ಯಾಕ್ಟ್ ಪಿಂಕಿಶ್ ಬ್ರೀಡು. ಸ್ನೇಹಿತರೆ, ಹಸು ನಾನು ತೋರಿಸೋದು ಕರ್ತವ್ಯ, ನಾನು ತೋರಿಸಿರ್ತೀನಿ. ನೀವು ಬರೀ ಪರಿಶೀಲನೆಗೆ ಬಂದಾಗ ಕೂಡ ಸುಮಾರು ಜನ ಹೆಂಗೆ ಖರೀದಿ ಮಾಡ್ತಾರೆ ಅದೇ ಥರ ಪರಿಶೀಲನೆಗೆ ಒಳಪಡಿಸ್ಬೇಕಾಗಿರ್ತದೆ. ಎರಡು ಹಲ್ಲು ಪಡ್ಡೆ. ಅಣ್ಣ ಬೆಲೆ ಹೇಳಿಬಿಡೋಣ ಹಾಗೆ.
ಎಂಬತ್ತೈದು ಸಾವಿರ ರೂಪಾಯಿ ಹೇಳ್ತೀರಿ ಅಣ್ಣ ಅದಕ್ಕೆ, ಸ್ವಲ್ಪ ಹೆಚ್ಚು ಕಡಿಮೆ ಕೊಡ್ತೀನಿ.
ಏಯ್ಟಿ ಫೈವ್ ಹೆಚ್ಚು ಕಡಿಮೆ ಆಗುತ್ತೆ ಅಲ್ಲ, ಅದು ಕಾಮನ್ನು.
ಆಯ್ತು,
ಇದು ಆಲ್ರೆಡಿ ಎಷ್ಟಾಯ್ತಣ್ಣ?
ಇದು ಅರವತ್ತು ಸಾವಿರ ಕೊಟ್ಟಿದ್ದೀನಿ ನೋಡಿರಿ ಸರ್. ಅದು ಅರವತ್ತು ಸಾವಿರ ಆಗಿದೆ ಸೇಲ್ಸ್ ಅದು.
ಅರವತ್ತು ಸಾವಿರ. ಅದೇ ಆಗಲೇ ನೋಡ್ತಾ ಇದ್ರು ಅಣ್ಣವರು. ಪರ ಇದೇ ಎಕ್ಸಾಂಪಲ್ ಯಾಕೆ ಹೇಳಿದೆ ಅಂದರೆ ಅವ್ರು ಹೇಳಿರ್ತಾರೆ ಬೆಲೆನೇ ಫಿಕ್ಸ್ ಇರೋದಿಲ್ಲ, ಏರಿಳಿತ ಮಾಡ್ಕೊಂಡು ಖರೀದಿ ಆಗುತ್ತೆ. ನೋಡ್ರಿ, ಇದು ಎಂಬತ್ತೈದು ತೊಂಬತ್ತು ಹೋಗಿದ್ದು ಅರವತ್ತಕ್ಕೆ ಸಿಕ್ಕಿದೆ. ಹಿಂಗೆ ಆಗೋದು ವ್ಯಾಪಾರ. ಅವರು ನಮ್ಮ ವಿಡಿಯೋದಲ್ಲಿ ಹೇಳಿ ಆಮೇಲೆ ನೇರವಾಗಿ ಬಂದಿರ್ತಾರೆ, ಅದನ್ನು ಕೂಡ ಪರಿಶೀಲಿಸಿರ್ತಾರೆ. ಪಡ್ಡೆ ಹುಲಿ, ಪಡ್ಡೆ ಕರು. ಅಪ್ಪ ಬಾಡಿ ಬಿಲ್ಡರ್ ತಡಿ, ಇನ್ನೆಷ್ಟಿದಾವೆ?
ಇನ್ನು ಇದೆ ಸರ್ ಅದು.
ಅಜಯ್ ಅಪ್ಪ ಶಿಷ್ಯ ಕೋಟಿ ಒಂದು ಹಿಡ್ಕೊಂಡು ಅಂದರೆ ರೆಡ್ ಮಿಕ್ಸ್ ಬರ್ತದೆ, ಎಚ್ ಎಫ್ ಕ್ರಾಸಲ್ಲಿದೆ. ಅಣ್ಣ ಏನು ಸುಲು ಹಲ್ಲಲ್ಲಿ ಹಂಗೆ ಹೇಳಿ ಹೋಗ್ಬಿಟ್ರೆ ಅತ್ಲಾಗೆ ಜಬಿ. ಏನು ಸುಲು ಏನು ಹಲ್ಲು?
ಇದು ಆರಲ್ಲಿ ಇದೆ ಸರ್.
ಆರಲ್ಲ, ಎರಡನೇ ಕರ ಆರು ಹಲ್ಲು.
ಹಾಂ, ಎರಡನೇ ಕರ.
ಹಂಗೆ ಹಿಡ್ಕೊಪ್ಪ ಬಂಗಾರ, ಹಂಗೆ ಹಿಡ್ಕೊ.
ಹಾಲಿನ ನರ ನೋಡ್ರಿ ಸರ್.
ಹ್ಞೂ ಇದು ಮಿಕ್ಸ್ ಬ್ರೀಡ್ ಬಿಡ್ರಿ ಹೆಚ್ಚ ಇದು ಅದು. ಬಟ್ ಒಂದು ಮಾತ್ರ ಹೇಳ್ತೀನಪ್ಪ ಎಲ್ರಿಗೂ, ಒಂದು ಒಯ್ದಾಗ ಫೀಡ್ ಭಾರಿ ಚೆನ್ನಾಗಿ ನೋಡ್ಕೋಬೇಕ್ರಿ. ಇಲ್ಲಾಂದರೆ ಇದ್ರ ಏನಿದೆ ಮೈ ಇಳಿಸ್ಬಿಡುತ್ತೆ. ಎಷ್ಟು ಚೆನ್ನಾಗಿ ಫೀಡ್ ಹಾಕ್ಕೊಳ್ತೀರೋ ಅಷ್ಟು ಚೆನ್ನಾಗಿ. ನಿಮ್ಮ ತಂದೆ ಏನು ರೇಟ್ ಕಟ್ಟಿದಾರಪ್ಪ ಹೀರೋ?
ಸರ್ ಇದಕ್ಕೆ
ಒಂದು ಹತ್ತು ಹೇಳ್ತೀವಿ, ಸ್ವಲ್ಪ ಹೆಚ್ಚು ಕಡಿಮೆ ಕೊಡ್ತೀವಿ.
ಎಂಬತ್ತು. ನೀವು ಜೋರಾಗಿ ಮಾತಾಡಬೇಕು.
ಒಂದು ಹತ್ತು ಒಂದು ಹತ್ತು ಹೇಳ್ತೀವಿ ಸರ್, ಸ್ವಲ್ಪ ಹೆಚ್ಚು ಕಡಿಮೆ ಕೊಡ್ತೀವಿ.
ಹಾಂ, ಏ ಹೇಳಪ್ಪ, ಇಂಥ ಕ್ರಾಸ್ ಇದ್ದಾಗ ನಮ್ಮೂರಿಗೆ ಒಂದು ಅರವತ್ತೈದು ಎಪ್ಪತ್ತಕ್ಕೆ ಸಿಗುತ್ತೆ ನೋಡಿ ಜಬಿ.
ಇಲ್ಲ ಸರ್, ನಮ್ಗೆ ಸಿಗ್ಬೇಕಲ್ಲ ಸರ್. ಹೆಚ್ಚಿಸಿದ್ದಕ್ಕೆ ಮೋಟೇಜ್
ಹೆಂಗಿದೆ ನೋಡ್ರಿ ಹಾಲಿನ ನರ. ಸ್ನೇಹಿತರೆ, ನಾನು ಒಂದು ಅರವತ್ತು ಅರವತ್ತೈದು ಆಗ್ಬೋದಾ ಅಂದೆ, ಬಟ್ ಹೆಚ್ಚು ಕಡಿಮೆ ಬಂದಾಗ ಮಾತಾಡ್ಕೊಳ್ರಪ್ಪ. ನಿಮ್ಮ ಪರವಾಗಿ ನಾನು ಜಾಸ್ತಿ ಮಾತಾಡ್ಬಿಟ್ರೆ ಇವರು ಅಲ್ಲಿ ನನಗೆ ವೀಡಿಯೋ ಮಾಡೋಕ್ಕೆ ಕೊಡೋದಿಲ್ಲ. ಏನು ಜವಿ?
ಸರ್ ಏನಿಲ್ಲ ಸರ್, ಮಾಲಿದ್ದಂಗೆ ನಮಗೆ ಒಂದು ಮಾಲಿಗೆ ಒಂದು ಎರಡು ಸಾವಿರ ಹೊಡೆದ್ರೆ
ಆಯ್ತು ಆಯ್ತು, ನಾನು ಸುಮ್ಮ ತಮಾಷೆ ಮಾಡಿದ್ನಪ್ಪ. ನಿಮ್ಮ ಹಾಲು ನೀವು ಹೇಳ್ತೀರ ರೇಟು, ನಾವು ಹಸು ಪ್ರಿಯರು ನೋಡಿ ವಿಮರ್ಶೆ ಮಾಡೋದು ನಮ್ಮ ಕರ್ತವ್ಯ, ಕ್ರಿಟಿಸೈಸ್ ಮಾಡೇ ಮಾಡ್ತೀವಿ. ಆಯ್ಕೆ ಆಯ್ಕೆ ನಿಮ್ದಾಗಿರ್ಲಿಯಪ್ಪ, ಒಳ್ಳೆ ಹಸು ಆಯ್ಕೆ ಮಾಡಿರಿ. ಬನ್ನಿ ಹೋಗೋಣ ನೆಕ್ಸ್ಟ್ ಹಸುನ ನೋಡಲಿಕ್ಕೆ. ಸ್ನೇಹಿತರೆ,
ಇದೇನು ಹಿಂಗೆ ಯಾವಲ್ಲ ಅವು.
ನಮ್ಮ ಮಾರ್ಕೆಟಲ್ಲಿ ನೋಡೇ ನೋಡ್ತೀರ ಅಣ್ಣರಿಗೆ. ಇಲ್ಲಿಗೆ ನಮ್ಮ ಕಾರಿಗ್ನೂರಿಗೆ ಬಂದಿದ್ದಾರೆ. ಮೋಸ್ಟ್ಲಿ ಹಸು ಅಬ್ಸರ್ವ್ ಮಾಡ್ಲಿಕ್ಕೆ ಬಂದಾರೆ ನೋಡಲಿಕ್ಕೆ. ಹಾಲ್ ಬ್ಲಾಕು ಜಬಿ ಹೆಂಗೆ ಸೂಲು ಹಲ್ಲಲ್ಲಿ ಏನಿದೆ?
ಎರಡನೇ ಸಲ ಸರ್ ಇದು ಡಬ್ಬ
ಹಿಡ್ದೈತಾ ಗಬ್ಬ? ಇನ್ನೆಷ್ಟು ದಿನ ಕಾಯ್ಬೇಕು?
ಒಂದು ಹದಿನೈದು ಹದಿನೈದು ಸಾವಿರ
ಅಲ್ಲ, ಪೂರ್ತಿ ಬ್ಲ್ಯಾಕ್ ಇದು. ಜರ್ಸಿ ಮಿಕ್ಸ್ ಏನಾದರೂ ಬರುತ್ತಾ ಹೆಂಗೆ ಜಬಿ ಇದು?
ಇಲ್ಲ ಇಲ್ಲ, ಫುಲ್ ಆಲ್ ಬ್ಲಾಕ್, ಆಲ್ ಬ್ಲಾಕ್.
ಬರಲಲ್ಲ, ನಾಳೆ ಬ್ಲಾಕೇ ಬರೋದು. ಪಂಚ್ ಫೇಸ್ ನೋಡಿದ್ನಾ, ಹಂಗಾಗಿ ಅನ್ನಿಸ್ತು.
ಪೀಸ್ ಆಮೇಲೆ ಇದು ನೋಡ್ರಿ, ಇದು ವಿಚಾರ ಬರುತ್ತಲ್ಲ
Spike hairs. Okay bus, okay bus. H F mix hollow black pure ಇದೆ. ಇದು ಇಳಿದಿದೆ, ಹೆಣ್ಗರು ಇದೆ.
ಹೆಣ್ಗರು
ಎಷ್ಟು ಕೊಟ್ಟಿದೆ ಹಲೋ?
ಒಂದು ಆರು ಲೀಟ್ರ್ ಬರ್ತದೆ ಸರ್.
ಆರು ಲೀಟ್ರು ಕೊಟ್ಟಿದೆ. ಫೀಡ್ ಗೀಡು ಇನ್ನೂ ಗಟ್ಟಿ ಫೀಡ್ ಹಾಕಿಲ್ಲ, ಪರವಾಗಿಲ್ಲ.
ಇಲ್ಲ, ಬಿ ಫೀಡ್ ಹಾಕಿಲ್ಲ, ಬರೀ ಒಣವನ್ನು ಅಷ್ಟೇ.
ಗಟ್ಟಿ ಫೀಡ್ ಬಿತ್ತು ಅಂದರೆ ಎಂಟು ಕ್ರಾಸ್ ಮಾಡುತ್ತೆ.
ಒಣೆ ಹುಲ್ಲೆ ಅವ್ರ ಹತ್ರ ಯಾವುದೇ ತಿನ್ನು.
ಈಗ ರೈತರು ಒಯ್ದು ಸರಿ ಮಾಡ್ಕೋಬೇಕು, ಮತ್ತೆ ಇನ್ನೇನು ಮಾಡೋಕ್ಕಾಗಲ್ಲ.
ರೈತರು ಒಯ್ದೆ ಮತ್ತು ಹಸು ಲಾಭ ಹಾಕ್ತಾರೆ.
ಹಾಂ ಹೌದು. H F cross breed, ಕರಿಕೋಡ್ ಮಿಕ್ಸ್ ಇರ್ತಕ್ಕಂಥದ್ದು. ಜಬಿ ರೇಟ್ ಏನಾರು ಹೇಳಿದ್ಯಾ?
ಗುಡ್ಡಕ್ಕೆ ಪಡ್ಡಕ್ಕೆ ಎಲ್ಲ ಹೊಡೆದ್ರು ಆಡ್ ಬರ್ತದೆ, ತೊಂದರೆ ಇಲ್ಲ
Rough and tough breed rate ಏನು ಹೇಳಿದ್ಯಾ?
ಸರ್. ರೇಟ್ ಇದಕ್ಕೆ ಎಪ್ಪತ್ತೈದು ಹೇಳ್ತೀನಿ.
ಎಪ್ಪತ್ತೈದು ಹೇಳಿದಿ ರೇಟು.
ಆರಲ್ಲು ಫಸ್ಟ್ ಪಡ್ಡೆ.
ಹ್ಞೂ ಇದು ಪಡ್ಡೆ ಚೆನ್ನಾಗಿ ಕಾಂಪ್ಯಾಕ್ಟ್. ಹಾಲು ಕರ್ಕೊಂಡು ಹೋಗ್ಬೇಕು ಎರಡು ಹೊತ್ತು, ಚೆನ್ನಾಗಿದೆ.
ಎಲ್ಲ ದಾದಿ.
ಬಂಧುಗಳೇ, ಹಸುಗಳಲ್ಲಿ ಆದಷ್ಟು ಏನು ತೋರಿಸ್ತಾ ಇದ್ದಾರೆ, ನಾಲ್ಕು ಮೊಲೆತಟ್ಟು ಬಿಡಿ ಬಿಡಿ ಆಗಿರಬೇಕು, ಅಡರು ವೆಜೈನದಿಂದ ಸ್ಟಾರ್ಟ್ ಆಗಿರಬೇಕು. ನಾನು ಸುಮಾರು ಸತಿ ಹೇಳ್ತೀನಿ, ಹಿಂಗೆ ಇಷ್ಟು ಅಗಲ, ಕನಿಷ್ಠ ಅಂದರೂ ಕೂಡ ಇಷ್ಟು ಅಗಲ. ಆಮೇಲೆ ಈ ಥರ ಮಧ್ಯ ಸೀಳು ಭಾರಿ ಚೆನ್ನಾಗಿ ಬಂದರೆ ಹಿಂಗೆ ಬರಬೇಕು.
ಈ ಬಾಕ್ಸ್ ಏನಿದೆಯಲ್ಲ ಸರ್, ಬಾಕ್ಸ್
ತೊಡೆ ಸಾರಿ ಮೊಣಕಾಲಿಂದ ಮೇಲಿದ್ದವಂತೂ ತುಂಬ ಚೆನ್ನಾಗಿ ಬರ್ತವೆ. ಪ್ಲಸ್ ಪಾಯಿಂಟ್ ಏನು ಅಂದರೆ, ನಮ್ಗೆ ಈ ಥರ ಹಸುಗಳಲ್ಲಿ ಈ ಮರ್ಸಿಡಿಸ್ ಪ್ರಾಬ್ಲಮ್ಸ್ ಏನೆಲ್ಲ ಇರ್ತಾವಲ್ಲಪ್ಪ, ನಮಗೆ ನಿಮಗೆ ಹೇಳಬೇಕು ಅಂದರೆ ಬಾವು ಬರೋದು, ಕೆಚ್ಚಲು ಬಾವು ಕಾಣೋದು, ಇವೆಲ್ಲ ಯಾವ ಬರಲ್ಲ ಈ ಥರ.
ನೋಡಿ ಸರ್, ಎರಡನೇ ಕರ ಇದು.
ಹಿಂಗೆ ಎಷ್ಟು ಲೆಂತ್ ಇದೆ, ಸ್ಮೂತ್ ಇದೆ. ಜಬಿ ಇದು ಕರೆಕ್ಟ್ ಟೈಮಿಗೆ ತೋರಿಸ್ತಾ ಇದ್ದಾರೆ. ಚರ್ಚೆನೂ ಆ ಕಡೆ ಆಗ್ತಾ ಇದೆ, ನಾವು ಈ ಕಡೆ ಮಾತಾಡ್ತಾ ಇದ್ದೀವಿ. ಚೆನ್ನಾಗಿರುತ್ತೆ ಹಸು ಬಂದಾಗ.
ಇಲ್ಲ ಬೇಡ.
ಹಲೋ.
ಹ್ಞೂ.
ಎಲ್ಲ ಈ ಎರೆ ಎರಿ ಬರ್ಕೊಡ.
ಅಲ್ಲ, ಮಾಲಿಕ್ ತಕ್ಕಂಗೆ ಮಾತಾಡು, ಮಾಲಿಕ್ ತಕ್ಕಂಗೆ ಮಾತಾಡು.
ನೀನು ಬರ, ಅವ್ರು ಬೇಡ ಬೇಡ ಬರಪ್ಪ, ನಮ್ಮವ್ರು ಬೇಡ ಬೇಡ, ನೀನು ಬಾ, ನೀನು ಬಾ.
ತಡಿ ತಡಿ, ಮಾಲಿಕ್ ತಕ್ಕಂಗೆ ಮಾತಾಡು.
ಅಣ್ಣ, ಮಾಲ್ ಹೆಂಗೈತಿ ನೋಡ್ರಿ ಅಣ್ಣ.
ಏ, ಮಾಲ್ ಏಕಿದ್ದಂಗೆ ಐತಿ.
ಯಾರನ್ನ ಮಾಡ್ತಾ ಇದ್ದಾರೆ, ಒಳ್ಳೇದಾಗಬೇಕು ಕೊಟ್ಟು. ಯಾಕಂದ್ರೆ ನನ್ನ ಮಗಳು ಕೊಟ್ಟ ಸೊ ನಮ್ಮ ನಿಮ್ಮ ಅಪ್ಪಾಜಿ ಅಂತ ನಮಗೆ ಕಳಿಸಿ ತಂದು ಮತ್ತೆ ಅವನು ಅಲ್ಲಿ ಅಂದ್ರೆ ನನಗೆ ಓದಿ ಅಷ್ಟೇ ನಾನು.